Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಬನ್ನಿ ಇವತ್ತು ಚಪಾತಿ ಮಾಡೋಣ. ಚಪಾತಿ ಎಲ್ಲರೂ ಹಿಟ್ಟು ಹಾಕ್ತಾರೆ ಲಟ್ ಲಟ್ಟಿಸೋಕೆ. ನಾನು ಹಿಟ್ಟು ಹಾಕದೆ ಹೇಗೆ ಲಟ್ಟಿಸೋದು ಅಂತ ಇವತ್ತು ಸಿಂಪಲಾಗಿ ತಿಳಿಸ್ಕೊಡ್ತೀನಿ ನೋಡಿ. ಈ ಥರದ್ದೊಂದು ಕವರ್ ಕಟ್ ಮಾಡ್ಕೊಳ್ಳಿ, ಅಥವಾ ಗೋಧಿ ಹಿಟ್ಟಿಂದೇ ಕವರ್ ಇರುತ್ತಲ್ವ ಎಲ್ಲರ ಮನೇಲೂ, ಆ ಥರದ್ದೇ ಒಂದು ಕವರ್ ತೊಗೊಂಡು ಆ ಕವರಿಗೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ. ಆಮೇಲೆ ಹೀಗೆ ಚಪಾತಿ ಹಿಟ್ಟನ್ನು ಉಂಡೆ ಮಾಡಿಕೊಂಡು ಅದ್ರ ಮೇಲೆ ಮತ್ತೊಂಚೂರು ಎಣ್ಣೆ ಹಚ್ಚಿ, ಲಟ್ಟಣಿಗೆ ಇರುತ್ತಲ್ವ ಅದಕ್ಕೂ ಒಂದು ಸ್ವಲ್ಪ ಎಣ್ಣೆ ಸವರ್ಕೊಂಡು ನೀಟಾಗಿ ಚಪಾತಿ ಚೆನ್ನಾಗಿ ಮಾಡೋ ಮಾಡ್ಬೋದು ನೋಡಿ. ನಾನಿವಾಗ ಮಾಡಿ ತೋರಿಸ್ತಾ ಇದ್ದೀನಿ. ನಾವು ಮಾಮೂಲಿ ಹಿಟ್ಟು ಹಾಕಿ ಲಟ್ಟಿಸ್ತೀವಲ್ವ, ಹಿಟ್ಟು ಹಾಕಿ ಲಟ್ಟಿಸಿದ್ರೆ ಇಡೀ ಮನೆಯೆಲ್ಲ ಹಿಟ್ಟಾಗುತ್ತೆ. ಅದು ಮತ್ತೊಂದು ಕೆಲಸ ಕ್ಲೀನ್ ಮಾಡೋದು, ಅದನ್ನೆಲ್ಲ ಮನೆಯೆಲ್ಲ ಗಲೀಜಾಗುತ್ತೆ ಹಿಟ್ಟು ಹಾಕಿ ಲಟ್ಟಿಸೋದು. ಇದು ಸಿಂಪಲ್ಲಾಗಿ ಎಷ್ಟು ತೆಳು ಬೇಕಾದರೂ ಮಾಡ್ಕೋಬೋದು ನೀವು. ನೋಡಿ, ಲಟ್ಟಿಸ್ತಾ ಇದ್ದೀನಿ ನಾನು. ಹೇಗೆ ಬೇಕಾದ್ರೂ ಎಷ್ಟು ತೆಳು ಬೇಕಾದ್ರೂ ಮಾಡ್ಕೋಬೋದು, ಅಷ್ಟು ತೆಳು ಬರುತ್ತೆ ಚಪಾತಿ ಇದರಲ್ಲಿ. ಒಮ್ಮೆ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇಷ್ಟೇ ನೋಡಿ, ಎಷ್ಟು ಈಸಿಯಾಗಿ ಆಗುತ್ತೆ ಗೊತ್ತಾ, ಬೇಗ ಕೂಡ ಆಗುತ್ತೆ. ಲಟ್ಸೋದನ್ನ ಹಿಟ್ಟಾಕಿ ಲಟ್ಸೋದಕ್ಕಿಂತನೂ ಇದು ತುಂಬಾ ಬೇಗ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ಒಂದು ತವ ಇಟ್ಕೊಂಡಿದ್ದೀನಿ. ನೀವು ಇದಕ್ಕೆ ಚಪ ಚಪಾತಿಗೆ ಎಣ್ಣೆ ಹಾಕಿರ್ತೀರಲ್ವ ಲಟ್ಸುವಾಗ, ನಿಮಗೆ ತವಕ್ಕೆ ಎಣ್ಣೆ ಹಾಕದಿದ್ರೂ ನಡೆಯುತ್ತೆ. ಎಣ್ಣೆ ಜಾಸ್ತಿ ಆಯಿತು ಅನ್ನೋರು ತವಕ್ಕೆ ಎಣ್ಣೆ ಹಾಕಬೇಡಿ. ನೋಡಿ, ನೀಟಾಗಿ ತೆಗಿಬೋದು ಕವರಿಂದ, ಏನು ಹರಿದು ಹೋಗೋದು ಅದೆಲ್ಲ ಏನಾಗಲ್ಲ. ಈಗ ಅದ್ರ ಮೇಲೆ ನಾನು ಒಂಚೂರು ಎಣ್ಣೆ ಹಾಕ್ಕೋತಾ ಇದ್ದೀನಿ. ನೀವು ಎಣ್ಣೆ ಬೇಡದಿದ್ದರೆ ಸ್ಕಿಪ್ ಮಾಡ್ಕೊಳ್ಳಿ ಆಯಿತಾ. ಇವಾಗ ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಇದು ನಮ್ಮ ಅತ್ತೆ ಹೀಗೆ ಮಾಡೋದು ಚಪಾತಿನ, ನಮ್ಮ ಅತ್ತೆ ಮನೇಲಿ ಕಲ್ತಿದ್ದು ಇದನ್ನು ನಾನು ಗಂಡನ ಮನೇಲಿ. ನಮ್ಮಮ್ಮ ಮಾಮೂಲಿ ಹಿಟ್ಟು ಹಾಕಿನೇ ಮಾಡ್ತಾರೆ, ನಮ್ಮ ಅತ್ತೆ ಯಾವಾಗಲೂ ಇದೇ ಥರನೇ ಮಾಡೋದು, ಅವರಿಂದನೇ ಕಲ್ತಿರೋದು ನಾನು. ನೋಡಿ ಎಷ್ಟು ನೀಟಾಗಿ ಬರುತ್ತೆ. ಹಿಟ್ಟು ಚೊಲ್ಲುತ್ತೆ, ಅದನ್ನು ಮತ್ತೆ ಒರೆಸ್ಬೇಕು ಅದೆಲ್ಲ ಏನೂ ಇರಲ್ಲ, ಆರಾಮ್ಸೆ ಮಾಡ್ಕೋಬೋದು ಚಪಾತಿ. ಮತ್ತು ಸಾಫ್ಟಾಗೂ ಬರುತ್ತೆ, ಗಟ್ಟಿ ಆಗಲ್ಲ. ತೆಳುವಾಗಿದ್ದರಿಂದ ಗಟ್ಟಿ ಆಗುತ್ತೇನೋ ಅಂದರೆ ಇಲ್ಲ, ಗಟ್ಟಿನೂ ಆಗಲ್ಲ, ಚೆನ್ನಾಗಿ ಸ್ಮೂತಾಗಿ ಮೆದುವಾಗಿಯೇ ಬರುತ್ತೆ. ಎಷ್ಟು ತೆಳು ಬೇಕಾದ್ರೂ ಮಾಡಿದರೂ ಸ್ಮೂತಾಗೇ ಇರುತ್ತೆ ಚಪಾತಿ. ಒಮ್ಮೆ ಮಾಡಿ ನೋಡಿ. ನೋಡಿ ಇವಾಗ ಎರಡನೇದು ಮಾಡ್ತಾಯಿದ್ದೀನಿ. ನೀಟಾಗಿ ನೋಡಿ ಎಷ್ಟು ತೆಳು ಕಾಣಿಸ್ತಾ ಇದೆ ಅಲ್ವಾ ಚಪಾತಿ, ಅಷ್ಟು ತೆಳು ಬರುತ್ತೆ ಫ್ರೆಂಡ್ಸ್. ಇನ್ನೊಂದು ಹಾಕಿದ್ದೀನಿ ಇವಾಗ.
ನೋಡಿ, ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಸೇಮ್ ಮಾಮೂಲಿ ಹಿಟ್ಟು ಹಾಕಿ ಮಾಡಿದ್ರೂ ಇಷ್ಟು ಹಿಟ್ಟು ಹಾಕಿ ಮಾಡಿದರೂ ಇಷ್ಟು ಚೆನ್ನಾಗಿ ತೆಳುವಾಗಿ ಬರಲ್ಲ. ನೋಡಿ, ಉಬ್ಬಿ ಕೂಡ ಬರುತ್ತೆ ಚಪಾತಿ. ಯಾರೆಲ್ಲ ಟ್ರೈ ಮಾಡಿಲ್ವೋ ಒಂದು ಸರಿ ಟ್ರೈ ಮಾಡಿ ನೋಡಿ ಆಯಿತಾ. ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ. ಎಷ್ಟು ರೌಂಡ ಬೇಕಾದರೂ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. Thank you for watching. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಆಯಿತಾ. ಬಾಯ್.